ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಮಾತನ್ನು ಹೇಳ್ತೀನಿ, ಯಾವಾಗಲೂ ನೆನ್ಪಿಟ್ಕೊಳ್ರಿ. ಈ ಭೂಮಿ ಮೇಲೆ ಹುಟ್ಟೆವೆ ಅಂತಂದಮೇಲೆ ಕಷ್ಟಗಳು ಸಹಜ. ಮಾನವನಾಗಿ ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು ಬಂದೇ ಬರ್ತದೆ. ಕಷ್ಟಗಳು ಬಂದಾಗ ಏನು ಮಾಡ್ತೇವೆ ನಾವು ಅಂತಂದರೆ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ಯಾರಾದರೂ ಹತ್ರ ಸಹಾಯವನ್ನು ಬೇಡಬೇಕು ಅಂಥೇಳಿ ಇದ್ದ ಬದ್ದ ಎಲ್ಲ ಸಂಬಂಧಿಕರು, ಗೆಳೆಯರ ಹತ್ರ, ಎಲ್ಲರ ಹತ್ರ ಹೋಗಿ ಸಹಾಯವನ್ನು ಕೇಳಲಿಕ್ಕೆ ಶುರು ಮಾಡ್ತೀವಿ. ಯಾಕಂದರೆ ಆ ಸಮಯದಲ್ಲಿ ನಮಗೆ ತಲೆನೇ ಓಡೋದಿಲ್ಲ, ಈ ಕಷ್ಟದಿಂದ ಹೆಂಗಪ್ಪ ಪಾರಾಗೋದು ಅಂತ ಚಿಂತೆಯಿಂದ ಶುರು ಆಗ್ತದೆ. ಆಗ ನಮ್ಮ ಸಂಬಂಧಿಕರಾಗಿರ್ಬೋದು, ಗೆಳೆಯರ ಹಚ್ಕೊಂಡಂಥ ಗೆಳೆಯರಂದ ಹತ್ರ ಆಗಿರ್ಬೋದು, ನಮ್ಮ ಕಷ್ಟಗಳನ್ನ ಹೇಳ್ಕೊಂಡಾಗ ಕೆಲವರು ಏನು ಮಾಡ್ತಾರೆ ಅಂದರೆ, ನಮ್ಮ ಒಂದು ಎಲ್ಲ ಮಾತುಗಳನ್ನ ಕೇಳ್ಕೊಳ್ತಾರೆ, ನಮ್ಮ ಮುಂದೆ ಮರಗಿದಂತೆ ನಾಟಕವಾಡ್ತಾರೆ. ನಂತರ ನಮ್ಮ ಬೆನ್ನ ಹಿಂದೆ ನಮಗೆ ಅದಕ್ಕೆ ನಾವು ಹೇಳಿದ್ದಕ್ಕೆ ಇನ್ನೊಂಚೂರು ಉಪ್ಪು ಖಾರ ಎಲ್ಲ ಹಚ್ಚಿ ಆಡಿಕೊಂಡು ನಗುವವರು ಎಷ್ಟೋ ಜನ ಇರ್ತಾರೆ. ಅದಕ್ಕಾಗಿ ಕಷ್ಟಗಳು ಬಂದಾಗ ನಾವು ಯಾರ ಹತ್ರ ಹೋಗಬೇಕು ಅಂತಂದರೆ, ಶ್ರೀರಾಮಚಂದ್ರ ದೇವರು ನಮಗೆ ಈ ಮಾತನ್ನು ತಿಳಿಸ್ಕೊಡ್ತಾರೆ. ಏನು ಅಂತಂದರೆ, ಯಾರು ನಮ್ಮ ಸಮಾನ ಕಷ್ಟವುಳ್ಳವರಿರ್ತಾರೋ, ನಮ್ಮ ಕಷ್ಟವನ್ನು ಅರ್ಥ ಮಾಡ್ಕೊಂಡಿರ್ತಾರೋ ಅಂಥವ್ರ ಹತ್ರ ನಾವು ಸಹಾಯವನ್ನು ಬೇಡ್ಕೊಳ್ಬೇಕಂತೆ. ಅದಕ್ಕಾಗಿ ರಾವಣ ಸೀತೆಯನ್ನು ಕದ್ದೊಯ್ದಾಗ ಪತ್ನಿ ವಿರಹಿತನಾದಂಥ ಸುಗ್ರೀವನ ಹತ್ರ ಹೋಗಿ ಸಹಾಯವನ್ನು ಬೇಡ್ತಾರೆ. ಯಾಕಂದರೆ ಸುಗ್ರೀವನ ಹೆಂಡತಿಯನ್ನು ವಾಲಿ ಅಪಹರಿಸಿರ್ತಾನೆ. ಸುಗ್ರೀವನಿಗೆ ಹೆಂಡತಿಯನ್ನು ಕಳೆದುಕೊಂಡಂಥ ನೋವು ಗೊತ್ತಿರ್ತದೆ. ಅದಕ್ಕಾಗಿ ಶ್ರೀರಾಮಚಂದ್ರ ಹೋಗಿ ಸುಗ್ರೀವನ ಹತ್ರ ಸಹಾಯಕ್ಕಾಗಿ ಬೇಡ್ತಾನೆ. ಶ್ರೀರಾಮಚಂದ್ರ ದೇವರಿಗೆ ಯಾರ ಸಹಾಯವೂ ಬೇಡ, ದೊಡ್ಡ ಭಗವಂತ, ಎಲ್ಲವೂ ಗೊತ್ತಿರ್ತದೆ ಅವನಿಗೆ. ಆದರೆ ಭೂಮಿ ಮೇಲೆ ಮನುಷ್ಯ ಯಾವ ರೀತಿ ಬಾಳಬೇಕು ಅನ್ನೋದನ್ನು ತೋರಿಸ್ಕೊಡ್ಲಿಕ್ಕಾಗಿ ಮಾನವ ರೂಪಿಯಾಗಿ ಭಗವಂತ ಭೂಮಿಗೆಯಲ್ಲಿ ಅವತರಿಸಿ ನಮ್ಮ ಒಂದು ಬದುಕಿಗೆ ಒಂದು ದಾರಿದೀಪ ಆದರು. ಅದಕ್ಕಾಗಿ ಹೇಳ್ತಾರೆ, ಮನುಷ್ಯನಿಗೆ ಕಷ್ಟಗಳು ಬಂದಾಗ ತಕ್ಷಣ ಹೋಗಿ ಎಲ್ಲರ ಹತ್ರ ಸಹಾಯ ಬೇಡಬಾರ್ದು. ಯಾರು ನಮ್ಮಷ್ಟೇ ಸಮಾನ ಉಳ್ಳ ಕಷ್ಟಗಳನ್ನು ಅನುಭವಿಸೋರಿರ್ತಾರೋ, ಅನುಭವಿಸಿ ಅವರಿಗೆ ಆ ನೋವು ಗೊತ್ತಿರಬೇಕು, ಅಂಥವ್ರ ಹತ್ರ ಹೋಗಿ ನಾವು ಸಹಾಯವನ್ನು ಬೇಡಿದಾಗ ಖಂಡಿತವಾಗಿಯೂ ಅಂಥವರು ಸಹಾಯವನ್ನು ಮಾಡ್ತಾರೆ ಅಂಥೇಳಿ. ಅಕಸ್ಮಾತಾಗಿ ನಮ್ಮ ಕಷ್ಟಗಳು ಬಂದಾಗ ನಮಗೆ ಯಾರೂ ಸಹಾಯ ಮಾಡಲಿಕ್ಕೆ ಮುಂದೆ ಬರುವುದಿಲ್ಲ ಅಂತ ಅಂದ್ಕೋಬೇಡ್ರಿ. ಮೇಲೆ ಹುಟ್ಟಿಸಿದ ಭಗವಂತ ಒಬ್ಬನೇ ಇದ್ದೇ ಇರ್ತಾನೆ. ಆತನ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟು, ಭಗವಂತ ನನ್ನ ಕಷ್ಟಗಳನ್ನು ಕಳಿ, ಇಂಥ ಕಷ್ಟದಲ್ಲಿ ನಾನು ಸಿಲ್ಕೊಂಡ್ಬಿಟ್ಟೇನಿ, ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂಥೇಳಿ ಒಂದು 10 ಬಾರಿನೋ 20 ಬಾರಿನೋ 50 ಬಾರಿನೋ 100 ಬಾರಿನೋ ಹೇಳ್ಕೊಂಡಾಗ ಭಗವಂತ ಯಾವುದಾದ್ರೂ ರೂಪದಲ್ಲಿ ಬಂದು ನಮ್ಮ ಕಷ್ಟಗಳನ್ನೆಲ್ಲ ಹೋಗಲಾಡಿಸ್ತಾನಂತೆ. ಅದಕ್ಕಾಗಿ ಭಗವಂತನಲ್ಲಿ ನಾವು ಎಲ್ಲರ ಮುಂದೆ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ನಗುಪಾಟಲಿಕ್ಕೆ ಗುರಿ ಆಗದೆ ಭಗವಂತನಲ್ಲಿ ಹೇಳ್ಕೊಂಡಾಗ ನಮ್ಮ ಎಲ್ಲ ಕಷ್ಟಗಳಿಗೂ ಪರಿಹಾರ ಸಿಕ್ಕೇ ಸಿಗ್ತದ. ಆತನಿಗೆ ದುಡ್ಡು ಬೇಡ, ಬಡ್ಡಿ ಬೇಡ, ಅಸಲು ಬೇಡ, ಏನೂ ಬೇಡ. ಒಂದು ಮುಷ್ಟಿ ಅವಲಕ್ಕಿ ಭಗವಂತನ ಮುಂದೆ ಇಟ್ಟರೆ ಸಾಕು, ನಮ್ಮ ಎಲ್ಲ ಕಷ್ಟಗಳನ್ನು ಕಳೀತಾನೆ. ಇವತ್ತಿನ ಇದು ನನ್ನ ಅನುಭವದ ಮಾತನ್ನು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.